ನಮಸ್ಕಾರ. ನಾವೆಲ್ಲ ದೊಡ್ಡ ದೊಡ್ಡ ಸ್ಥಾನಗಳನ್ನು ಬಯಸ್ತೀವಿ. ದೊಡ್ಡ ದೊಡ್ಡ ಸ್ಥಾನಗಳು ನಮಗೆ ಸಿಗಬೇಕು, ನಾವು ಕೂಡ ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರಬೇಕು ಮತ್ತು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಕುತ್ಕೋಬೇಕು ಅನ್ನೋ ಆಸೆ ನಮ್ಮ ಮನದಲ್ಲಿ ಇದೆ ಆಗ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ತಾನಿರ್ತಕ್ಕಂಥ ಸ್ಥಾನದಿಂದ ತನಗಿಂತಲೂ ದೊಡ್ಡದಾದ ಸ್ಥಾನಕ್ಕೆ ಹೋಗುವ ಒಂದು ಬಯಕೆ ಇದ್ದೇ ಇರ್ತದೆ. ಈ ಬಯಕೆಯಿಂದಾಗಿಯೇ ನಾವು ಅನೇಕ ಪ್ರಯತ್ನಗಳನ್ನು ಮಾಡ್ತಿರ್ತೀವಿ. ದೊಡ್ಡ ಸ್ಥಾನಕ್ಕೆ ಹೋಗಕ್ಕೆ ಅನೇಕ ಮಾರ್ಗಗಳನ್ನು ಹುಡುಕ್ತಾ ಇರ್ತೀವಿ. ಈ ಪ್ರಯತ್ನ ಮಾರ್ಗಗಳ ಹುಡುಕಾಟದಲ್ಲಿ ಕೆಲವರು ಕಳ್ಳ ಮಾರ್ಗವನ್ನು ಹುಡುಕ್ತಾರೆ, ಕೆಲವರು ಸತ್ಯದ ಮಾರ್ಗವನ್ನು ಅನುಸರಿಸ್ತಾರೆ. ಆದರೆ ಒಂದು ನಮಗೆ ದೊಡ್ಡ ಸ್ಥಾನ ಸಿಗಬೇಕು ಅಂದರೆ ನಾವು ಒಂದನ್ನು ಗಮನಿಸೋದು ಮರ್ತು ಬಿಡ್ತೀವಿ. ದೊಡ್ಡದನ್ನ ಬಯಸಿದಾಗ ದೊಡ್ಡತನವನ್ನು ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ದೊಡ್ಡ ಸ್ಥಾನವನ್ನು ಬಯಸಿದಾಗ, ದೊಡ್ಡತನವನ್ನು ಬಯಸಿದಾಗ ನಮ್ಮೊಳಗೆ ದೊಡ್ಡ ಸ್ಥಿತಿಯನ್ನು ನಾವು ಬೆಳೆಸ್ಕೊಳ್ಬೇಕಾಗ್ತದೆ. ದೊಡ್ಡ ಸಾ ಸಾಮರ್ಥ್ಯವನ್ನು ನಮ್ಮಲ್ಲಿ ಗಳಿಸ್ಬೇಕಾಗ್ತದೆ. ದೊಡ್ಡ ಸ್ಥಾನಕ್ಕಾಗಿ ದೊಡ್ಡ ಸಾಮರ್ಥ್ಯ ನಮ್ಮಲ್ಲಿ ಬೇಕಾಗ್ತದೆ. ದೊಡ್ಡ ಸ್ಥಾನದ ಶಕ್ತಿಯನ್ನು ತಡೆದುಕೊಳ್ಳಲು ಅದು ನಿಭಾಯಿಸುವ ಶಕ್ತಿನೂ ನಮ್ಮಲ್ಲಿ ಬೇಕಾಗ್ತದೆ. ಹೆಂಗೆ ಬಯಸ್ತೀವಿ ಅದರ ತಕ್ಕಂತೆ ದೊಡ್ಡ ದೊಡ್ಡ ಜವಾಬ್ದಾರಿಗಳು ಕೂಡ ನಮಗೆ ಬರ್ತಾವೆ, ಅವುಗಳನ್ನು ಕೂಡ ನಿಭಾಯಿಸ್ಬೇಕಾಗ್ತದೆ. ಬರೇ ದೊಡ್ಡ ಸ್ಥಿತಿಯ ಜೊತೆಗೆ ಗೌರವ ಅಷ್ಟೇ ಸಿಗೋದಲ್ಲ, ಅದ್ರ ಹಿಂದೆ ಸಾಕಷ್ಟು ಹೊಣೆಗಾರಿಕೆಗಳು, ಜವಾಬ್ದಾರಿಗಳು ಎಲ್ಲ ಬರ್ತಾವೆ. ಕಷ್ಟಗಳು, ಸಮಸ್ಯೆಗಳು ಎಲ್ಲ ಇರ್ತಾವೆ. ಅವುಗಳನ್ನು ಸರಿಯಾಗಿ ನಿಭಾಯಿಸುವ ಕಲೆ ನಮ್ಮಲ್ಲಿ ಇರಬೇಕು. ಕಲೆಯ ಜೊತೆಗೆ ಆ ಶಕ್ತಿ ಸಾಮರ್ಥ್ಯ ಎರಡೂ ನಮ್ಮಲ್ಲಿ ಇರಬೇಕಾಗ್ತದೆ. ಅಂದಾಗ ಮಾತ್ರ ದೊಡ್ಡ ಸ್ಥಾನ ನಮಗೆ ಸಿಕ್ಕೇ ಸಿಗ್ತದೆ ಮತ್ತು ಅದು ಬಹಳ ದಿನ ನಮ್ಮ ಹತ್ರ ಇರ್ತದೆ. ನಮ್ಮ ಹತ್ರ ಶಕ್ತಿ ಸಾಮರ್ಥ್ಯ ಇಲ್ಲ, ಬರೇ ದೊಡ್ಡ ಸ್ಥಾನವನ್ನು ಬಯಸ್ತೀವಿ, ದೊಡ್ಡ ಗೌರವವನ್ನು ಬಯಸ್ತೀವಿ ಅಂದ್ರೆ ನಾವು ಅದನ್ನು ಜಲ್ದಿ ಕಳ್ಕೊಂತೀವಿ ಅಂತ ಅರ್ಥ. ಮೊದಲು ನಮ್ಮ ಶಕ್ತಿ ಸಾಮರ್ಥ್ಯವನ್ನು ದೊಡ್ಡದಾಗಿಸ್ಕೊಳ್ಬೇಕು. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ನಾವು ಬೆಳೆಸ್ಕೊಳ್ಬೇಕು. ಯಾಕಂದ್ರೆ ದೊಡ್ಡ ಸ್ಥಾನ ಬೇಕಂದ್ರೆ ದೊಡ್ಡದಾದ ಸಿದ್ಧತೆ ನಮ್ದಿರ್ಬೇಕು, ದೊಡ್ಡದಾದ ತ್ಯಾಗನೂ ನಮ್ದಿರ್ಬೇಕಾಗ್ತದೆ.
ಈ ತ್ಯಾಗದ ಸಿದ್ಧತೆಗಳಿಂದಲೇ ದೊಡ್ಡ ಸ್ಥಾನ ಸಿಕ್ತು ಅಂದ್ರೆ ಅದು ಭಾಳ ದಿನ ನಮ್ಮ ಹತ್ರ ಇರ್ತದೆ, ಇಲ್ಲಂತ ಇರಲ್ಲ. ಇದರ ಜೊತೆಗೆ ಇನ್ನೊಂದು ಗಮನಿಸಬೇಕಾದಂಥ ಒಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ದೊಡ್ಡ ಸ್ಥಾನ ನಮಗೆ ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ದಡ್ಡತನವನ್ನು ನಾವು ಬಿಟ್ಟಾಕ್ಬೇಕು. ನಮ್ಮಲ್ಲಿ ಏನು ದಡ್ಡತನ ಇರ್ತದ ಅದು ಕಡಿಮೆ ಮಾಡ್ಕೊಂತ ಹೋಗ್ಬೇಕು. ಇತರರಿಗಿಂತಲೂ ನಾವು ಜಾಣರಾದಾಗೆ ನಾವು ಈ ಓಟದಲ್ಲಿ ಮುಂದಿರ್ತೀವಿ. ಇತರರಿಗಿಂತಲೂ ಹೆಚ್ಚಿನ ತಾಳ್ಮೆ ನಮ್ಮಲ್ಲಿದ್ದಾಗ ನಮ್ಮಲ್ಲಿ ದೊಡ್ಡತನ ಉಂಟಾಗ್ತದೆ. ಇತರರಿಗಿಂತಲೂ ತಾಳ್ಮೆ ಹೆಚ್ಚಿಗಿರ್ಬೇಕು, ಜಾಣ್ಮೆ ಹೆಚ್ಚಿಗಿರ್ಬೇಕು, ಹೊಂದಿಕೊಂಡು ಹೋಗುವ ಭಾವನೆ ಹೆಚ್ಚಿಗಿರ್ಬೇಕು. ಅಂದಾಗ ಮಾತ್ರ ನಮಗೆ ದೊಡ್ಡ ಸ್ಥಾನ ಸಿಗ್ತದೆ, ಇಲ್ಲಾಂದ್ರೆ ಸಿಗಲ್ಲ. ನಮ್ಗೆ ಅನ್ನಿಸ್ತದ ದೊಡ್ಡವರು ಭಾಳ ಇಷ್ಟು ಗೌರವ ಸಿಗ್ತದೆ, ಇಷ್ಟು ಆರಾಮದಿಂದ ಇರ್ತಾರಂತೆ. ನಾವೇ ಆರಾಮಿವೇನ ದೊಡ್ಡವ್ರಿಗಿಂತಲೂ ನಾವು ಆರಾಮಿವಿ. ನಾವು ಒಂದು ಹೆಚ್ಚು ಆಡಿದ್ರೆ ನಡೀತದ, ಒಂದು ಕಡಿಮೆ ಮಾಡಿದ್ರೆ ನಡೀತದ. ದೊಡ್ಡ ಸ್ಥಾನಕ್ಕೆ ಹೋದ್ಮೇಲೆ ಹಂಗೆ ಆಡಕ್ಕೆ ಬರಲ್ಲ. ಮತ್ತೆ ನಾವು ಹೆಂಗಾರ ಇದ್ರೆ ನಡೀತದ, ಅವ್ರು ಹಂಗೆ ಹೆಂಗಾರ ಇರಕ್ಕೆ ಬರಲ್ಲ. ಯಾಕಂದ್ರೆ ಎಲ್ಲರ ಕಣ್ಣುಗಳು ಆ ದೊಡ್ಡ ಸ್ಥಾನದ ಮೇಲೆ ಇರ್ತಾವೆ. ಅದಕ್ಕೆ ಅವರು ಬಹಳ ತೂಕದ ಮೇಲೆ ನಡಿಬೇಕಾಗ್ತದೆ. ನಮ್ಮ ಸಮಸ್ಯೆಗಳು ಏನಲ್ಲ, ಅವ್ರ ಸಮಸ್ಯೆಗಳು ಭಾಳ ಇರ್ತಾವೆ. ನಮ್ಮ ಜವಾಬ್ದಾರಿಗಳು ಏನಲ್ಲ, ಅವ್ರ ಜವಾಬ್ದಾರಿಗಳು ಭಾಳ ಇರ್ತಾವೆ. ಯಾಕಂದ್ರೆ ಹೆಂಗೆ ಹೆಂಗೆ ದೊಡ್ಡ ಸ್ಥಾನಕ್ಕೆ ಹೋದ್ವಿ, ದೊಡ್ಡ ಗೌರವ ನಮಗೆ ಸಿಗ್ತದ, ದೊಡ್ಡ ಆದಾಯ ನಮಗೆ ಸಿಗ್ತದ, ದೊಡ್ಡ ಸ್ಥಿತಿ ನಮಗೆ ಸಿಗ್ತದ. ಜೊತೆಗೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬರ್ತಾವೆ, ದೊಡ್ಡ ದೊಡ್ಡ ಜವಾಬ್ದಾರಿಗಳು ಬರ್ತಾವೆ. ಅಲ್ಲಿ ಏನಿದ್ರು ದೊಡ್ಡದೇ ಇರ್ತದೆ, ಯಾವುದು ಸಣ್ಣದಿಲ್ಲ. ಅದನ್ನು ಸರಿಯಾಗಿ ನಿಭಾಯಿಸುವ ಸಾಮರ್ಥ್ಯ ನಾವು ಬೆಳೆಸ್ಕೋಬೇಕು. ಬೆಳೆಸ್ಕೋಬೇಕಂದ್ರೆ ನಮ್ಮಲ್ಲಿನ ದಡ್ಡತನ ಕಡಿಮೆ ಮಾಡ್ಕೊಳ್ಬೇಕು. ಬರೀ ದಡ್ಡತನ ಅಷ್ಟೇ ಕಡಿಮೆ ಮಾಡ್ಕೋದಲ್ಲ, ತಾಳ್ಮೆಯನ್ನು ದುಡುಕುತನನೂ ಕಡಿಮೆ ಮಾಡ್ಕೊಳ್ಬೇಕು, ತಾಳ್ಮೆ ಹೆಚ್ಚಿಗೆ ಮಾಡ್ಕೊಳ್ಬೇಕು. ದುಡುಕೋದು ಸಮಾಧಾನದಿಂದ ಎಲ್ಲ ವಿಚಾರ ಮಾಡಿ ಮುಂದೆ ಹೆಜ್ಜೆ ಇಡಬೇಕಾಗ್ತದೆ. ಇಲ್ಲಾಂದ್ರೆ ಸೀದಾ ಆ ದೊಡ್ಡ ಸ್ಥಾನದಿಂದ ನಮಗೆ ತಳ್ಳಿ ಹಾಕ್ಬಿಡ್ತಾರೆ, ಹೊರಗೆ ಹಾಕ್ಬಿಡ್ತಾರೆ. ಆ ಸ್ಥಾನನೇ ಹೊರಗೆ ಹಾಕ್ಬಿಡ್ತಾರೆ, ದೊಡ್ಡ ಸ್ಥಾನನೇ ನಮ್ಮನ್ನು ಹೊರಗೆ ಹಾಕ್ಬಿಡ್ತಾರೆ.
ಅದಕ್ಕೆ ಮೊದಲು ನಾವು ದೊಡ್ಡವರಾಗಕ್ಕೆ ದೊಡ್ಡ ಶಕ್ತಿ ಸಾಮರ್ಥ್ಯವನ್ನು ನಮ್ಮದಾಗ ಬೆಳೆಸ್ಕೊಂಡು ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ದೊಡ್ಡದಾಗಿ ಮಾಡ್ಕೋಬೇಕು. ನಮ್ಮಲ್ಲಿನ ತಾಳ್ಮೆಯನ್ನು ದೊಡ್ಡದಾಗಿ ಮಾಡ್ಕೋಬೇಕು. ನಮ್ಮ ನಮ್ಮನ್ನು ನಾವು ದೊಡ್ಡದಾಗಿ ಮಾಡ್ಕೊತ ಹೋದೆವು ಅಂತಂದ್ರೆ ದೊಡ್ಡ ಸ್ಥಾನ ನಮ್ಮನ್ನು ಹುಡುಕಿಕೊಂಡು ಬರ್ತದೆ. ದೊಡ್ಡ ಗೌರವ ಎಲ್ಲರಿಂದ ನಮಗೆ ಸಿಗ್ತದೆ. ಬರೀ ವಯಸ್ಸಾದವರಂತೆ ನಾವು ದೊಡ್ಡವರಾಗೋದಲ್ಲ, ಅದಕ್ಕೆ ಯಾವುದು ಬೆಲೆ ಇಲ್ಲ. ವಯಸ್ಸಿನಕ್ಕಿಂತಲೂ ಮನುಷ್ಯನಲ್ಲಿನ ದೊಡ್ಡತನಕ್ಕೆ ಬೆಲೆ ಇದೆ. ಆ ದೊಡ್ಡತನವನ್ನು ನಾವು ಬೆಳೆಸ್ಕೋಬೇಕು, ಗಳಿಸ್ಕೊಳ್ಬೇಕು, ಉಳಿಸ್ಕೋಬೇಕು. ದೊಡ್ಡತನವನ್ನು ಬೆಳೆಸ್ಕೊಂಡು ಗಳಿಸ್ಕೊಂಡು ಉಳಿಸ್ಕೊಂಡು ಎಷ್ಟು ದಿನ ಉಳಿಸ್ಕೊಂತೀವಿ ಅಷ್ಟೇ ದಿನ ಗೌರವ. ಅದು ಎಂದ ಬಿಟ್ಟಾಕ್ತೀವಿ ಅಂದ ನಮ್ಮ ಎಲ್ಲ ಗೌರವಗಳು, ಶಕ್ತಿ ಸಾಮರ್ಥ್ಯಗಳು ಇಲ್ಲ ಅಂತ ಅರ್ಥ. ಮತ್ತು ಶೂನ್ಯಕ್ಕೆ ಬಂದು ನಿಂದಿರ್ತಾವೆ. ಅದಕ್ಕೆ ಆದಷ್ಟು ನಾವು ದೊಡ್ಡತನವನ್ನು ಬೆಳೆಸ್ಕೋಕ, ಉಳಿಸ್ಕೋಕ, ಗಳಿಸ್ಕೋಕ ಪ್ರಯತ್ನ ಮಾಡ್ತಾ ಇರೋಣ. ಧನ್ಯವಾದಗಳು.